ಕಾರಣ ಈ ರೀತಿಯ ಮೊಲೆಯ ಬಾವಿನಲ್ಲಿ ನಾವು ಸಾಮಾನ್ಯವಾಗಿ ನೋಡಬಹುದಾದ್ದು ಏನಂತಂದರೆ, ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಈಗ ನಾವು ಮತ್ತೆ ಪ್ರಾರಂಭದಿಂದ ಬರೋಣ. ಯಾಕಂತಂದರೆ ಈ ಮೊಲೆ ಬಾವಿನ ಬಗ್ಗೆ ಈಗಾಗಲೇ ನಾನು ಸಾಕಷ್ಟು ಹೇಳಿದ್ದೀನಿ. ಮೊಲೆ ಬಾವು ಅಂತಂದರೆ ಮೊಲೆಯ ಎರಡು ತೊಟ್ಟುಗಳು ಉದುರಿ ಹೋಗುವ ಒಂದು ಕಾಯಿಲೆ. ಇದು ಒಮ್ಮೆಲೆ ಮೊಲೆ ಕೆಂಪಗೆ ಉದ್ಕೊಂಡ್ಬಿಡುತ್ತೆ, ನಂತರ ಮುಟ್ಟಿದರೆ ತುಂಬ ನೋವಿರುತ್ತೆ, ತುಂಬ ಕೆಂಪಗಾಗಿರುತ್ತೆ. ಯಾವುದೇ ಕಾರಣಕ್ಕೆ ಎಮ್ಮೆ ಹಾಲನ್ನು ಕಾರಲಿಕ್ಕೆ ಬಿಡಲ್ಲ. ಈ ಬಿಗಿತ ಜಾಸ್ತಿ ಆಗಿಬಿಟ್ಟು ಇದು ತುಂಬ ನೋವಿನಿಂದ ಕೂಡಿರುತ್ತೆ. ಅದಕ್ಕೆ ಈ ರೋಗಕ್ಕೆ ಒಳಗಾದಂತಹ ಎಮ್ಮೆಗಳು ಸಹ ಅವುಗಳ ಕರು ಹಾಲು ಕುಡಿಯುವುದು ತಡೀತವೆ. ಇದು ಬೋಯಿನ್ ಹರ್ಪಿಸ್ ಮ್ಯಾಮಿಲೈಟಿಸ್ 1 ಅಥವಾ BHV 1 ಮತ್ತು 2 ಎಂಬ ವೈರಾಣುಗಳಿಂದ ಇದು ಬರುತ್ತೆ. ಸಾಮಾನ್ಯವಾಗಿ ಕರ ಹಾಕಿದ ಮೊದಲ ಚೊಚ್ಚಲಲ್ಲಿ ಅಥವಾ 2 ಅಥವಾ 3 ಕರದವರೆಗೆ ಇದು ಬರ್ಬೋದು. ಇದು ಜಾಸ್ತಿ ಬಾಧನೆ ಮಾಡೋದು ಮೊದಲನೇ ಕರ ಹಾಕದಂತಹ ಈ ಮೊಣಕಗಳಲ್ಲಿ. ಮತ್ತು ಇದು ಒಂದು ಮೊಲೆಯಿಂದ ಮತ್ತೊಂದು ಮೊಲೆಗೆ ಹರಡುತ್ತೆ, ಒಂದು ಎಮ್ಮೆಯಿಂದ ಮತ್ತೊಂದು ಎಮ್ಮೆಗೆ ಹರಡುವಂತಹ ಒಂದು ಸಾಮಾನ್ಯ ಕಾಯಿಲೆ. ಕಾರಣ ಇದನ್ನು ಮಾರ್ಟಿನ್ ಎಂಬಾತ 1973ರಲ್ಲಿ ಗುರುತಿಸಿದರು. ನಂತರ ತೆಲೆಗಾರ್ ಮತ್ತಿತರರು ಇದನ್ನು ಎಮ್ಮೆಗಳಲ್ಲಿ ಮೊಲೆಯ ತೊಟ್ಟಿನ ಉರಿಯೂತವನ್ನು ಪತ್ತೆ ಹಚ್ಚಿದ್ದು, ಬಾಧೆಗೆ ಒಳಪಟ್ಟ ಎಮ್ಮೆಗಳ ಹಾಲಿನಲ್ಲಿ ಯಾವುದೇ ರೀತಿಯ ಬ್ಯಾಕ್ಟೀರಿಯಾ ಇಲ್ಲ ಎಂದು ಕಂಡುಬಂತು. ಅದಕ್ಕೆ ಹರ್ಪಿಸ್ ವೈರಸ್ ಅಥವಾ ನಮ್ಮಲ್ಲಿ ಈ ಸರ್ಪಸುತ್ತು ಇದನ್ನು ಉಂಟು ಮಾಡುವ ಒಂದು ವೈರಾಣುವಿನ ಮತ್ತೊಂದು ಪ್ರಭೇದ. ಇದಕ್ಕೆ ನಿಖರವಾದ ಒಂದು ಚಿಕಿತ್ಸೆ ಇಲ್ಲ. ಇದು ಕೆಚ್ಚಲು ಬಾವಲ್ಲ. ಇದನ್ನು ರೈತರು ಬಹಳ ಮುಖ್ಯವಾಗಿ ಗಮನಿಸಿಕೊಳ್ಬೇಕು. ಅನೇಕ ಸಲ ಜನ ಇದನ್ನು ಕೆಚ್ಚಲು ಬಾವು ಅಂತ ಹೇಳಿಬಿಟ್ಟು ಇದಕ್ಕೆ ಟ್ಯೂಬ್ ಏರಿಸೋದು ಇತ್ಯಾದಿ ಅನೇಕ ಕಸರತ್ತುಗಳನ್ನು ಮಾಡ್ತಾರೆ. ಆಗ ಇನ್ನೂ ಸಮಸ್ಯೆ ಜಾಸ್ತಿ ಆಗುತ್ತೆ. ಕಾರಣ ಇದು ಕೆಚ್ಚಲು ಬಾವಲ್ಲ. ಕೆಚ್ಚಲು ಬಾವಿನ ರೀತಿಯ ಚಿಕಿತ್ಸೆಯನ್ನು ಇದಕ್ಕೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಇದೊಂದು ವೈರಾಣು ಪೀಡಿತ ಕಾಯಿಲೆ, ವೈರಾಣು ಬಾಧೆಯಿಂದ ತೊಂದರೆ ಆಗುವಂತಹ ಒಂದು ಕಾಯಿಲೆ ಆಗಿರೋದ್ರಿಂದ ಇದು ವೈರಾಣು ಕಾಯಿಲೆ ಹೇಗೆ ಚಿಕಿತ್ಸೆ ಮಾಡಬೇಕು ಅಥವಾ ಹೇಗೆ ಇದನ್ನು ಮ್ಯಾನೇಜ್ ಮಾಡಬೇಕು, ಹಾಗೆ ಇದಕ್ಕೆ ಒಂದು ಯಾವುದೇ ಒಂದು ಲಸಿಕೆ ಇತ್ಯಾದಿಗಳು ಇಲ್ಲ. ಮತ್ತು ಮೊಲೆ ಬಾವಿನಲ್ಲಿರುವಂತಹ ಹಾಲನ್ನು ತೆಗೆದಾಗ, ಪರೀಕ್ಷೆ ಮಾಡಿದಾಗ ಅದು ಯಾವುದೇ ಒಂದು ತೊಂದರೆಗೆ ಉಂಟಾಗಿರಲ್ಲ. ಪ್ರಯೋಗಶಾಲೆಯ ಪರೀಕ್ಷೆಯಲ್ಲಿ ಅದಕ್ಕೆ ಬ್ಯಾಕ್ಟೀರಿಯಾಗಳು ಯಾವುದೋ ಒಂದು ಪತ್ತೆ ಆಗಿರಲ್ಲ. ಕಾರಣ ಖಂಡಿತವಾಗಿ ಇದು ಕೆಚ್ಚಲು ಬಾವು ಅಲ್ಲ. ಇದನ್ನು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಚಿಕಿತ್ಸೆ ಮಾಡುವಂತಹ ಪಶುವೈದ್ಯರು ಇರ್ಬೋದು ಅಥವಾ ರೈತ ಬಾಂಧವರು ಇರ್ಬೋದು.
ಎಮ್ಮೆಗಳಲ್ಲಿ ಈ ಮೊಲೆಬಾವು ರೋಗ ಯಾವಾಗ ಉಂಟಾಗತ್ತೆ ಅಂತಂದರೆ, ಇದು ತುಂಬ ಹಾಲನ್ನು ಕಡಿಮೆ ಮಾಡುತ್ತೆ. ಯಾಕಂದರೆ ನೋವಿನಿಂದ ತುಂಬ ಜಾಸ್ತಿ ಬಳಲೋದ್ರಿಂದ ಈ ಕಾಯಿಲೆಯಲ್ಲಿ ಏನಾಗುತ್ತೆ, ತುಂಬ ನೋವಿರುತ್ತೆ. ಚಿಕಿತ್ಸಾ ಸಮಯದಲ್ಲಿ ಬಹಳ ನಷ್ಟ ಉಂಟಾಗುತ್ತೆ, ಹಾಲಿರಲ್ಲ. ಅದಲ್ಲದೆ ಮೇಲಿನ ಮೇಲೆ ವಿಸಿಟ್ಟು ಕನಿಷ್ಠ ಒಂದು 4ರಿಂದ 5 ಪಶುವೈದ್ಯರ ಭೇಟಿ ಬೇಕಾಗುತ್ತೆ. ಅಲ್ಲದೆ ಔಷಧಿ ಸಹಿತ ಸ್ವಲ್ಪ ದುಬಾರಿನೇ ಇದೆ. ಆದರೆ ಒಂದು ಮೊಲೆ ಹೋಗಿಬಿಡೋದ್ರಿಂದ ಇದನ್ನು ಸೂಕ್ತವಾಗಿ ಸರಿಯಾದ ಸಮಯದಲ್ಲಿ ಇದನ್ನು ಚಿಕಿತ್ಸೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಅದಲ್ಲದೆ ಒಮ್ಮೆ ಈ ರೀತಿ ಎತ್ತಲು ಬಾವಿಗೆ ಮೊಲೆ ಬಾವಿಗೆ ಒಳಗಾದರೆ ಸಂಪೂರ್ಣವಾಗಿ ಹಾಲು ಕೊಡುವುದನ್ನು ನಿಲ್ಲಿಸಿಬಿಡ್ತಾರೆ. ಈ ಪ್ರಾರಂಭಿಕ ಹಂತದಲ್ಲಿ ಇಲ್ಲಿ ನಾವು ನೋಡ್ಬೋದು, ಈ ಪ್ರಾರಂಭಿಕ ಹಂತದಲ್ಲಿ ಏನಾಗುತ್ತೆ ಅಂತಂದರೆ ಈ ಮೊಲೆ ಏನಿದೆ ಇದು ಕೆಂಪಗೆ ಬಾತ್ಕೊಳ್ಳುತ್ತೆ. ನಂತರ ಮೇಲ್ಗಡೆ ಎಲ್ಲನೂ ಸ್ವಲ್ಪ ಒದಕಿಳ್ಬೋದು, ಮತ್ತು ಇದನ್ನು ಮುಟ್ಟದ ಕೂಡಲೇ ಎಮ್ಮೆ ಒದೀತದೆ. ಹಾಗೆ ತುಂಬ ನೋವಿನಿಂದ ಕೂಡಿರುತ್ತೆ. ರಕ್ತಸ್ರಾವ ಸ್ವಲ್ಪ ಸಹಿತ ಪ್ರಾರಂಭಿಕ ಹಂತದಲ್ಲಿ ಇರ್ಬೋದು. ಈ ಹಂತದಲ್ಲಿ ಚಿಕಿತ್ಸೆಯನ್ನು ಪ್ರಾರಂಭ ಮಾಡಿಸಿದರೆ ಸುಮಾರು ಒಂದು ತಿಂಗಳ ಕಾಲ ನಂತರ ಇದು ಗುಣ ಆಗುವ ಸಾಧ್ಯತೆ ಇದೆ. ಇದು ಎಲ್ಲರೂ ತಿಳ್ಕೊಳ್ಬೇಕು. ಮತ್ತು ಈ ರೋಗದ ಮೊಲೆಬಾವು ರೋಗದ ಉಲ್ಬಣಾವಸ್ಥೆ ಇದು ನೋಡ್ಬೋದು. ಈ ಮೊಲೆಗಳಲ್ಲಿ ಏನಾಗಿದೆ ಅಂತಂದರೆ ಇದು ಉಲ್ಬಣಾವಸ್ಥೆ ಜಾಸ್ತಿ ಆದಾಗ ಇದನ್ನು ಪರೀಕ್ಷೆ ತಗೊಂಡ್ಬಂದಿರ್ತಾರೆ. ಇಲ್ಲೊಂದು ಕಪ್ಪನೆಯ ಕೊಳೆತಂತಹ ಭಾಗ ಆಗಿದೆ, ಕೆಳಗಡೆ ಚರ್ಮ ಸಂಪೂರ್ಣ ಕೊಳೆತು ಹೋಗಿದೆ. ಇದು ಖಂಡಿತ ಗುಣ ಆಗುವಂತಹ ಒಂದು ಕಾಯಿಲೆ ಅಲ್ಲ ಇದರಲ್ಲಿ. ಕಾರಣ ಪ್ರಾರಂಭಿಕ ಹಂತದಲ್ಲಿದ್ದಾಗ ಈ ರೀತಿ ಮೊಲೆಯ ತೊಟ್ಟಿನ ಬುಡದ ಸುತ್ತಲೂ ಗಾಯ, ರಕ್ತ ಹೆಪ್ಪುಗಟ್ಟುವಿಕೆ ಇತ್ಯಾದಿ ಇದ್ದಾಗ ಇದನ್ನು ಚಿಕಿತ್ಸೆಯನ್ನು ಮಾಡಿಸಬೇಕು. ಮತ್ತು ಅನೇಕ ಸಲ ಈ ಮೊಲೆ ಬಾವು ಏನಿದೆ ಪ್ರಾರಂಭಿಕವಾಗಿ ಒಂದು ಕಪ್ಪನೆಯ ವರ್ತುಲಾಕಾರದ ಕಲೆ ಬರುತ್ತೆ, ಕ್ರಮೇಣ ರಕ್ತ ಸಂಚಾರದ ಕೊರತೆ ಉಂಟಾಗುತ್ತೆ. ಇದಾದಮೇಲೆ ಮೊಲೆಯ ಮೇಲ್ಭಾಗದ ಚರ್ಮ ಕಿತ್ತು ಇದು ಗಾಯ ಆಗ್ಬಿಡುತ್ತೆ. ಇದೆಲ್ಲ ನೋಡ್ಬೋದು. ಇಲ್ಲಿ ತುಂಬ ಕಪ್ಪನೆಯ ಒಂದು ಒತ್ತಡ ಆಗಿದೆ. ಇದು ನಂತರ ಏನಾಗುತ್ತೆ ಅಂತಂದರೆ ಕ್ರಮೇಣ ಕೊಳೆತು ಬಿದ್ದೋಗುವ ಒಂದು ಸಾಧ್ಯತೆ ಇದೆ. ನೋಡಿ ಇಲ್ಲಿ ಇದು ರಕ್ತ ಸಂಚಾರದ ತೀವ್ರ ಕೊರತೆಯಿಂದ ಮೊಲೆಯ ಭಾಗ ಕೊಳೆತು ಸಂಪೂರ್ಣವಾಗಿ ಕೊಳೆತು ಹೋಗ್ಬಿಟ್ಟಿದೆ. ಇದಾದಮೇಲೆ ಇಲ್ಲಿ ಇದು ನಂತರದ ಭಾಗ. ಇದಕ್ಕೆ ಚಿಕಿತ್ಸೆಯನ್ನು ನಾವು ಸರಿಯಾಗಿ ಕೊಟ್ಟರೆ ಏನಾಗುತ್ತೆ, ಯಾವುದೇ ಜೀವಕ್ರಿಯೆ ನಡೆದೇ ಇದೊಂದು ಸ್ಟ್ರಿಕ್ಚರ್ ಅಥವಾ ಏನಾಗುತ್ತೆ ಬತ್ತಿ ಹೋಗ್ಬಿಡುತ್ತೆ. ಇದು ಒಂದು ಸಾಮಾನ್ಯವಾದ ಒಂದು ಈ ಕಾಯಿಲೆಯ ಒಂದು ಲಕ್ಷಣ.
ಮತ್ತು ಕೆಲವೊಮ್ಮೆ ಈ ಸಂಪೂರ್ಣ ಒಂದು ಬಾಧಿತ ಮೊಲೆ ತೊಟ್ಟು ಸಂಪೂರ್ಣವಾಗಿ ಉದುರಿ ಹೋಗುವುದು ಬಹಳ ಒಂದು ಸಾಮಾನ್ಯವಾದ ಒಂದು ಲಕ್ಷಣ ಈ ಕಾಯಿಲೆಯಲ್ಲಿ. ಇದಲ್ಲದೆ ಮೊಲೆ ರೋಗದಿಂದ ಬಲಭಾಗದ ಮೊಲೆಯ ತೊಟ್ಟು ಬಿದ್ದು ಹೋಗ್ಬಿಡುತ್ತೆ. ಇದಾದಮೇಲೆ ಏನಾಗಿದೆ ಅಂತಂದರೆ ಇಲ್ಲಿ ಮೊದಲು ಒಂದು ಮೊಲೆ ಬಾಧಿತವಾಗಿ ಬಿದ್ದು ಹೋಗ್ಬಿಟ್ಟಿದೆ. ಅದಾದಮೇಲೆ ಕ್ರಮೇಣ ಎರಡನೇ ಕರದಲ್ಲಿ ಎರಡನೇ ಮೊಲೆಗೆ ಸಹಿತ ತೊಂದರೆ ಉಂಟಾಗಿದೆ. ಅದು ಸಹಿತ ಬಿದ್ದು ಹೋಗುವ ಅನೇಕ ಸಾಧ್ಯತೆಗಳನ್ನು ಈ ಕಾಯಿಲೆಯಲ್ಲಿ ನಾವು ನೋಡಿದ್ದೀವಿ ಹಾಗೂ ಪತ್ತೆ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು, ಈ ಎರಡನೇ ಕರದಲ್ಲಿ ಏನಾಗಿದೆ, ಎರಡೂ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಇಲ್ಲಿ ಇದೇನಿದೆ ಅಂತಂದರೆ, ಇಲ್ಲಿ ಮೊದಲನೇದಾಗಿ ಇಲ್ಲೇನಾಯಿತು, ತುಂಬ ಜಾಸ್ತಿ ನೋವಿನ ಮತ್ತು ಬಾವು ಹೊಂದಿದಂತಹ ಒಂದು ಮೊಲೆ ಆಗುತ್ತೆ. ನಂತರ ಕ್ರಮೇಣ ಏನಾಗುತ್ತೆ, ಇಲ್ಲಿ ಇದು ಉದುರಿ ಹೋಗಿಬಿಟ್ಟಿದೆ. ಇದು ಸಹಿತ ಈ ಕಾಯಿಲೆಯ ಒಂದು ಪ್ರಮುಖವಾದ ಒಂದು ಲಕ್ಷಣ. ಚಿಕಿತ್ಸೆ ಸರಿಯಾಗಿ ಆಗದೆ ಹೋದರೆ ಇದು ಉದುರಿ ಹೋಗಿಬಿಡುತ್ತೆ. ಇದು ಬಹಳ ಮುಖ್ಯವಾಗಿ ಒಂದು ಸಲ ಹೋಯ್ತಂದ್ರೆ ಬರಲ್ಲ. ಇದರಲ್ಲಿ ಅನೇಕ ಸಲ ಏನಿದಾವೆ, ಈ ರೀತಿಯ ವಿವಿಧ ಲಕ್ಷಣಗಳು ಕಂಡುಬರ್ತವೆ. ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಬಾವು, ಅದಾದಮೇಲೆ ಕಪ್ಪನೆ ವರ್ತುಲಾಕಾರದ ಒಂದು ರಿಂಗ್ ಫಾರ್ಮೇಷನ್ ಆಗೋದು, ಅದಾದಮೇಲೆ ಸಂಪೂರ್ಣ ಕೊಳೆತು ಇಲ್ಲಿ ಮುರುಟಿ ಹೋಗ್ಬಿಟ್ಟು ನಂತರ ಇಲ್ಲಿ ಬಿದ್ದು ಹೋಗ್ಬಿಡುತ್ತೆ. ಅದಾದಮೇಲೆ ಎರಡು ಮೊಲೆಗಳು ಸಹಿತ ಬಿದ್ದೋಗ್ತವೆ. ಇದು ಒಂದೊಂದು ವಿವಿಧ ಹಂತಗಳು ಇವೆಲ್ಲ. ಇದಾದಮೇಲೆ ಇಲ್ಲಿ ನೋಡ್ಬೋದು, ಈ ಅನೇಕ ದೊಡ್ಡ ಎಮ್ಮೆಗಳಲ್ಲಿ ತುಂಬ ದೊಡ್ಡದಾಗಿಬಿಡುತ್ತೆ. ನಂತರ ಇದು ನೋಡಿ, ಒಂದು ಏನಿದೆ ಈಗ ಅದಾದಮೇಲೆ ಪಕ್ಕದ ಮೊಲೆಗೆ ಹಾಕುತ್ತೆ, ನಂತರ ಪಕ್ಕದ ಮೊಲೆಗೆ, ಹೀಗೆ ಇದು ಒಂದು ಸೈಕಲ್ ರೀತಿ. ಇದಕ್ಕೆ ಹರ್ಪಿಸ್ ಅಥವಾ ಸರ್ಪಸುತ್ತಿನ ವೈರಸ್ನ ಒಂದು ಲಕ್ಷಣ ಇದು. ಈ ರೀತಿ ವೃತ್ತಾಕಾರದಲ್ಲಿ ಒಂದು ತೊಂದರೆಯನ್ನು ಉಂಟು ಮಾಡುವುದು ಇದರ ಒಂದು ಲಕ್ಷಣ. ನಂತರ ನಾರಿನ ರೀತಿಯಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ಮೊಲೆ ಸಂಪೂರ್ಣವಾಗಿ ಒಂದು ಕೊಳೆತು ಹೋಗುವ ಒಂದು ಸಾಧ್ಯತೆ ಇಲ್ಲಿದೆ. ನೋಡಬೇಕು, ನಾರಿನ ರೀತಿ ಆಗುತ್ತೆ, ಪಕ್ಕದ ಮೊಲೆಗೆ ಸಹಿತ ಇಲ್ಲಿ ಬರ್ಬೋದು. ಕಾರಣ ಇದನ್ನು ಸ್ವಲ್ಪ ಗಮನಿಸಬೇಕು. ಯಾವುದೇ ಕಾರಣಕ್ಕೆ ಏನಾದ್ರು ಮಾಡಲಿಕ್ಕೆ ಹೋಗಿ ಇದರ ಸಮಸ್ಯೆ ಆಗಬಾರ್ದು. ಕಾರಣ ಈ ಎಲ್ಲ ಎಮ್ಮೆಗಳು ಇದು ಬರುತ್ತೆ. ಸುರ್ತಿ ಇರ್ಬೋದು, ಮುರ್ರಾ ಇರ್ಬೋದು, ಸ್ಥಳೀಯ ಎಮ್ಮೆಗಳಿರ್ಬೋದು ಮತ್ತು ಬೇರೆ ಮಣಕಗಳಲ್ಲಿ ಈ ಕಾಯಿಲೆ ಬರುತ್ತೆ. ಆದರೆ ಇದು ಕೊಳೆತ ಹೋಗುವ ಮುನ್ನ ಚಿಕಿತ್ಸೆ ಮಾಡಿದರೆ ಏನಾದ್ರು ಒಂದು ಪ್ರಯೋಜನ ಆಗುತ್ತೆ. ನಂತರ ಯಾವುದೇ ಒಂದು ಪ್ರಯೋಜನ ಇದರಲ್ಲಿ ಇಲ್ಲ ಎಂಬುದನ್ನು ಎಲ್ಲರೂ ಅರ್ಥಕೊಳ್ಬೇಕು. ನಂತರ ಇಲ್ಲ ಹೋಯ್ತಪ್ಪ ಅಂತಂದರೆ ಯಾವುದೇ ಒಂದು ಕಾರಣದಿಂದ ಇದು ಸಮಸ್ಯೆ ಇರಲ್ಲ. ಇಲ್ಲೊಂದು ಎಮ್ಮೆಯಲ್ಲಿ ಮೊಲೆಬಾವಿನ ಒಂದು ಪರಿಣಾಮವನ್ನು ನಾವು ನೋಡ್ಬೋದು. ನೋಡಿ, ಇದು ಸ್ವಲ್ಪ ದೊಡ್ಡದಾಗಿ ಬರ್ತಾ ಇದೆ ಇಲ್ಲಿ. ಹಾಗೆಯೇ ಕ್ರಮೇಣ ಇಲ್ಲಿ ಪಕ್ಕದ ಮೊಲೆಗೆ ಸಹಿತ ಇದು ಹಬ್ಬಿದೆ. ಇದಾದಮೇಲೆ
ಇಲ್ಲ.
ಇದೇ ರೀತಿ ಇದು ತೀವ್ರವಾಗಿ ಬರುವಂತಹ ಒಂದು ಕಾಯಿಲೆ, ಇದನ್ನು ಗಮನಿಸಿಕೊಳ್ಳಬೇಕು. ಇದಾದಮೇಲೆ ಇದೇ ರೀತಿ ಅನೇಕ ಎಮ್ಮೆಗಳಲ್ಲಿ ಸಹಿತ ಈ ಕಾಯಿಲೆಯನ್ನು ನಾವು ನೋಡಿದ್ದೀವಿ. ಅದಲ್ಲದೆ ವಿವಿಧ ಪಶುವೈದ್ಯರು ಸಹಿತ ಇದನ್ನು ಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲೊಮ್ಮೆ ಕೆಲವೊಮ್ಮೆ ಇದು ಪ್ರಾರಂಭಿಕ ಹಂತದಲ್ಲಿ ಅಷ್ಟೊಂದು ತೀವ್ರವಾಗಿ ಬರಲ್ಲ, ಬಟ್ ಆದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ ಇದು ಪ್ರಾರಂಭಿಕ ಹಂತದಲ್ಲಿ. ಕಾರಣ ಪ್ರಾರಂಭಿಕ ಹಂತದಲ್ಲಿ ಇದನ್ನು ಈ ರೀತಿ ನೋಡ್ಬೋದು. ನಂತರ ಈ ರೀತಿ ಕೆಲವೊಮ್ಮೆ ಏನಾಗುತ್ತೆ, ಇದು ಕರ ಕಚ್ಚಿದ್ರಿಂದ ಇರಬಹುದು ಅಂತ ಭಾವಿಸ್ತಾರೆ, ಆದರೆ ಆ ರೀತಿ ಆಗಲ್ಲ. ಕ್ರಮೇಣ ಇದು ಮತ್ತೊಂದು ಮೊಲೆಗೆ ಹಬ್ಬಿ ಅದು ಸಹಿತ ಹೋಗುತ್ತೆ. ಇಲ್ಲಿ ನೋಡಿ, ಪ್ರಾರಂಭಿಕ ಹಂತದಲ್ಲಿ ಈ ರೀತಿ ಎಲ್ಲ ಎಮ್ಮೆಗಳಿಗೂ ಇದೇ ರೀತಿಯ ಇದು ಬರುತ್ತೆ. ನಂತರ ಕೆಲವೊಮ್ಮೆ ತುಂಬ ದಪ್ಪಗಾಗಿ ಬಾತ್ಕೊಂಡಿರುವಂತಹ ಎಮ್ಮೆಗಳ ಮೊಲೆಗಳನ್ನು ನಾವು ಇಲ್ಲಿ ನೋಡ್ಬೋದು. ಇದಾದಮೇಲೆ ಚಿಕಿತ್ಸೆಯನ್ನು ಕೊಟ್ಟ ಮೇಲೆ ಕ್ರಮೇಣ ಇದು ಕಡಿಮೆ ಆಗುತ್ತೆ. ಇದಲ್ಲದೆ ಈ ಮೊಲೆಯನ್ನು ಕರಕ್ಕೆ ಬಿಟ್ಟರೆ ಅಥವಾ ಹಿಂಡ್ಲಿಕ್ಕೆ ಹೋದರೆ ಈ ರೀತಿಯ ಒಂದು ಗಾಯಗಳು ಅದ್ರ ಮೇಲೆ ಉಂಟಾಗಬಹುದು. ಕಾರಣ ಯಾವುದೇ ಕಾರಣಕ್ಕೆ ಇದನ್ನು ಹಿಂಡಬಾರ್ದು, ಕರಕ್ಕೆ ಕೊಡಬಾರ್ದು, ಏನೂ ಅವಶ್ಯಕತೆ ಇಲ್ಲ, ಹೆದರೋ ಅವಶ್ಯಕತೆ ಇಲ್ಲ. ಇದು ಕೆಚ್ಚಲು ಬಾವಾಗಿ ಪರಿಣಾಮ ಆಗಲ್ಲ. ಇಲ್ಲಿ ನೋಡಿ, ಅನೇಕ ರೀತಿಯ ಮೊಲೆಬಾವುಗಳು ಚಿತ್ರಗಳನ್ನು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಸಂಪೂರ್ಣವಾಗಿ ಇಲ್ಲೇನಾಗಿದೆ ಅಂದರೆ ಅಲ್ಸರ್ ಆಗಿದೆ, ಅಲ್ಸರ್ ಅಥವಾ ಗಾಯ. ನಂತರ ಇದರಲ್ಲೂ ಸಹಿತ ಅಲ್ಸರೇಟಿವ್ ಮ್ಯಾಮಲೈಟಿಸ್ ಅಂತ ಹೇಳ್ತೀವಿ. ಕೆಲವೊಮ್ಮೆ ಅಲ್ಸರ್ ಆಗುತ್ತೆ, ಕೆಲವೊಮ್ಮೆ ಆಗಲಿಕ್ಕಿಲ್ಲ. ಅಥವಾ ಗ್ಯಾಂಗ್ರೀನ್ ಅಂತಂದರೆ ಸಂಪೂರ್ಣವಾಗಿ ಕೊಳೆತು ಹೋಗೋದು. ಇಲ್ಲಿ ಬಹಳ ವಿಶಿಷ್ಟವಾದ ಒಂದು ಕಾಯಿಲೆಯನ್ನು ನೀವು ನೋಡ್ಬೋದು. ಇದನ್ನು ಡಾಕ್ಟರ್ ಸುಮಾ AHP Shiggaon, Karnataka ರಾಜ್ಯ, ಇವರು ಅವರ ಫಾರ್ಮ್ನಲ್ಲಿರುವಂತಹ ಒಂದು ಎಮ್ಮೆಗೆ ಈ ಕಾಯಿಲೆ ಬಂದಿತ್ತು. ಇದರಲ್ಲಿ ಸಂಪೂರ್ಣವಾಗಿ ಈ ಮೊಲೆ ಎಂಥ ದೊಡ್ಡ ಗಾಯವಾಗಿದೆ, ಇದನ್ನು ನೀವು ಗಮನಿಸಬಹುದು. ಮತ್ತು ಯಾವುದೇ ಚಿಕಿತ್ಸೆಗೆ ಇದು ಬಾಗಲಿಲ್ಲ. ಕ್ರಮೇಣ ಇದೇನಾಗುತ್ತೆ ಅಂತಂದರೆ ಇದರಿಂದ ಹಾಲು ತೊರೆ ಬಿಟ್ಕೊಳ್ಳೋ ಹಾಲು ಸಹಿತ ಇದರಲ್ಲಿ ಸೋರುವ ಒಂದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಇದೇ ರೀತಿ ವಿವಿಧ ಹಂತಗಳು ಇದನ್ನು ನೋಡ್ಬೋದು ನೀವು. ಈ ರೀತಿಯ ಮೊಲೆ ಬಾವು ಇದನ್ನು ಡಾಕ್ಟರ್ ಷಡಕ್ಷರಿ ತುಮಕೂರು ಇವರು ನಮಗೆ ಇವತ್ತಷ್ಟೇ ಕಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಸಾಮಾನ್ಯವಾಗಿ ಇದನ್ನು ಗಮನಿಸಿದಾಗ ಏನಾಗುತ್ತೆ ಅಂತಂದರೆ
ಅದ್ರ ಮೇಲೆ ಹ್ಯಾಂಡ್ ಹಚ್ಚೆ, ಇದನ್ನ ಮೇಲೆ ಹಚ್ತಾ ಇರಿ. ತೊಳೆದ್ಬಿಟ್ಟು ಸ್ವಚ್ಛ ಮಾಡಿ ಹಚ್ಚಿ, ಅದ್ರ ಮೇಲೆ ಗಲೀಜು ಮೇಲೆ.
ಪಶುವೈದ್ಯರು ಸೂಚನೆಯನ್ನು ಕೊಡ್ತಾ ಇದ್ದಾರೆ, ಇದನ್ನು ಸ್ವಚ್ಛ ಮಾಡಿ ಹಚ್ಚಬೇಕು ಅಂತೇಳಿ. ಕಾರಣ ಇದು ಅಷ್ಟೇ, ಅವರೇ ಕಳಿಸಿದಂತಹ ಒಂದು ಚಿತ್ರ, ಹೇಗೆ ಇದು ತುಂಬ ದಪ್ಪಗಾಗಿದೆ ಇದನ್ನು ಗಮನಿಸಬಹುದು. ನಂತರ ಇದು ಡಾಕ್ಟರ್ ಸುಮಾ ಅವರು ಕಳಿಸಿದಂತಹ ಚಿತ್ರ. AHP ನಮ್ಮ ಪಶು ಸಂಗೋಪನಾ ಪಾಲಿಕ್ಲಿನಿಕ್ ಶಿಗ್ಗಾವಿ, ಅದರ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಸುಮಾ ಅವರು ಅವರ ಕೊಡುಗೆ, ಅವರ ಫಾರ್ಮ್ನ ಸಹಿತ ತುಂಬ ಈ ರೀತಿ ಬಂದು ತುಂಬ ನಷ್ಟ ಆಗಿದೆ. ಅದನ್ನು ಸಹಿತ ನಾವು ಗಮನಿಸಿದ್ದೀವಿ. ಹೀಗೆ ಅನೇಕ ಕಡೆ ಈ ಕ್ಷೇತ್ರ ಮಟ್ಟದ ಪಶುವೈದ್ಯರು ಆಗಾಗ ನಮಗೆ ಚಿತ್ರಗಳನ್ನೆಲ್ಲ ಕಳಿಸ್ತಿರ್ತಾರೆ. ಮತ್ತು ಇದು ಅತ್ಯಂತ ಸಾಮಾನ್ಯವಾಗಿ ಈ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಎಲ್ಲ ಕಡೆ ಎಮ್ಮೆಗಳೆಲ್ಲೆಲ್ಲಿದ್ದಾವೆ ಎಲ್ಲ ಕಡೆ ಇದೆ. ಇದು ಅಲ್ಲದೆ ಆಂಧ್ರ ಮತ್ತು ತಮಿಳುನಾಡು ಎಲ್ಲ ಕಡೆ ಸಹಿತ ಈ ಕಾಯಿಲೆ ಬಹಳ ಸಾಮಾನ್ಯವಾಗಿ ಇರುತ್ತೆ. ಹಾಗಿದ್ರೆ ಚಿಕಿತ್ಸೆ ಏನು ಅಂತ ಬಹುತೇಕರ ಪ್ರಶ್ನೆ ಆಗ್ತೀರಿ. ಇದಕ್ಕೆ ವೈರಾಣು ಮೂಲದ ಕಾಯಿಲೆ ಆಗಿರುವುದರಿಂದ ಇದಕ್ಕೆ ಯಾವುದೇ ಒಂದು ಸೂಕ್ತ ಚಿಕಿತ್ಸೆ ಇದಕ್ಕೆ ಇಲ್ಲ. ವೈರಾಣು ಮೂಲದ ಕಾಯಿಲೆ ಇದಕ್ಕೆ ಸೂಕ್ತ ಚಿಕಿತ್ಸೆ ಇಲ್ಲ. ಆದರೂ ಸಹಿತ ರೋಗ ಲಕ್ಷಣದ ಮೇಲೆ ಒಂದಿಷ್ಟು ಚಿಕಿತ್ಸೆಯನ್ನು ಮಾಡುವುದು. ಈ ಪ್ರತಿ ದಿವಸ ಸಹಿತ ಅಯೋಡಿನ್ ಯುಕ್ತ ದ್ರಾವಣದಲ್ಲಿ ಅಥವಾ ಪೋವಿಡೋನ್ ಅಯೋಡಿನ್ ಅಂತ ಬರುತ್ತೆ, ಅದರಲ್ಲಿ ಏನು ಮಾಡಬೇಕು, ಕರ ಹಾಕುವ ಮೊದಲು ಆಗ ಅದ್ದೋದ್ರಿಂದ ವೈರಾಣು ನಾಶ ಆಗ್ಬೋದು. ಇಲ್ಲದೇ ಹೋದರೆ ಸಾವ್ಲಾನ್ ಎಂಬ ಒಂದು ಸೊಲ್ಯೂಷನ್ ಬರುತ್ತೆ, ಅದರಲ್ಲಿ ಸಹಿತ ಅದ್ದಿದರೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ಸಂಶೋಧನೆ ಹೇಳುತ್ತೆ. ಇದಲ್ಲದೆ ವೈರಾಣು ನಾಶಕವಾದಂತಹ ಔಷಧಿಗಳಿದ್ದಾವೆ, ಎಸೈಕ್ಲೋವೀರ್, ಇವು ಪರಿಣಾಮಕಾರಿ, ಆದರೆ ಸ್ವಲ್ಪ ದುಬಾರಿ ಆಗ್ಬೋದು. ಇದಲ್ಲದೆ ಸ್ಥಳೀಯ ಚಿಕಿತ್ಸೆಯಾದಂತಹ ಅರಿಶಿಣ ಇತ್ಯಾದಿಗಳನ್ನು ಸಹಿತ ಗಾಯಕ್ಕೆ ಹಚ್ಚುವುದು. ಯಾವುದೇ ಕಾರಣಕ್ಕೂ ಸಹಿತ ಹಾಲನ್ನು ಹಿಂಡಬಾರದು, ಇದು ಬಹಳ ಮುಖ್ಯ. ಹಾಲನ್ನು ಹಿಂಡ್ಲಿಕ್ಕೆ ಹೋದ ಕೂಡಲೇ ಏನಾಗುತ್ತೆ, ಗಾಯ ಆಗಿಬಿಡುತ್ತೆ. ಅಲ್ಲಿ ಗಾಯ ಆದ ಕೂಡಲೇ ಅದು ವಾಸಿ ಆಗಲ್ಲ. ಕಾರಣ ಆ ರೀತಿ ಯಾವುದೇ ಕಾರಣಕ್ಕೆ ಮಾಡುವ ಒಂದು ದುಸ್ಸಾಹಸಕ್ಕೆ ಹೋಗದಿದ್ದರೆ ಒಳ್ಳೆಯದು. ಮತ್ತು ಈ ಕಾಯಿಲೆಯಲ್ಲಿ ಬಹಳ ಸಾಮಾನ್ಯವಾಗಿ ನಾನೆಲ್ಲ ಚಿಕಿತ್ಸೆಯನ್ನು ಮಾಡಿದ್ದು, ಇದು ನಾನು ಸ್ವತಃ ಸಂಶೋಧನೆ ಮಾಡಿರೋದು, ಆ್ಯಂಟಿಮನಿ ಲಿಥಿಯಂ ಥಯೋಮೆಲೇಟ್ ಅಥವಾ ಆ್ಯಂಟಿಮಲಿನ್ ಅಂತ ಏನು ಇಂಜೆಕ್ಷನ್ ಇದೆ, ಇದನ್ನು ಈ ಕಾಯಿಲೆಗಳಲ್ಲಿ ಕೊಟ್ಟಾಗ, ಇದು ನಮ್ಮದೇ ಸಂಶೋಧನೆ, 2003ನೇ ಇಸ್ವಿಯಲ್ಲಿ ನಾವು ಮಾಡಿದಾಗ ಇದು ಸಂಶೋಧನೆ. ಇದಾದಮೇಲೆ ಮತ್ತೊಂದು ನಾವು ಮಾಡಿದಂತಹ ಸಂಶೋಧನೆ ಅಂತಂದರೆ ಎಸೈಕ್ಲೋವೀರ್ ಎಂಬ ಒಂದು ವೈರಾಣು ನಾಶಕ ಔಷಧಿ ಇದೆ. ಇದು ಚುಚ್ಚುಮದ್ದು, ಸುಮಾರು 500ರಿಂದ 600 ರೂಪಾಯಿ ಇದರ ಚಿಕಿತ್ಸಾ ವೆಚ್ಚ ಆಗುತ್ತೆ. ಅಥವಾ ಗುಳಿಗೆಗಳಿದ್ದಾವೆ, 800 ಮಿಲಿಗ್ರಾಮ್ ಗುಳಿಗೆ ಬರುತ್ತೆ, 3 ಗುಳಿಗೆ 3 ದಿವಸ ಕೊಡಬೇಕು. ಇದು ಸಹಿತ ಇದಕ್ಕೆ ಪರಿಣಾಮಕಾರಿ ಎಂದು ಒಂದು ವರದಿ ಇದೆ. ಎರಡನ್ನ ಸೇರಿಸಿ ಕೊಟ್ಟಾಗ ಅತ್ಯಂತ ಉತ್ತಮವಾದಂತಹ ಒಂದು ಫಲಿತಾಂಶ ನಮಗೆ ಬಂದಿದೆ. ಆದರೆ ಯಾವಾಗ ಕೊಡಬೇಕು ಅಂತಂದರೆ ಪ್ರಾರಂಭಿಕ ಹಂತದಲ್ಲಿ ಮಾತ್ರ. ನಂತರದ ಹಂತದಲ್ಲಿ ಕೊಟ್ಟರೆ ಇದಕ್ಕೆ ಯಾವುದೇ ಒಂದು ಪ್ರಯೋಜನ ಇಲ್ಲ, ಮತ್ತು ಸುಮ್ಮನೆ ಔಷಧಿ ಅಷ್ಟೇ ವೇಸ್ಟ್ ಇದಕ್ಕೆ. ಕಾರಣ ಪ್ರಾರಂಭಿಕ ಹಂತದಲ್ಲಿ ಇದನ್ನು ಕೊಟ್ಟಾಗ ಮಾತ್ರ ನಾವು ಈ ಕಾಯಿಲೆಯನ್ನು ಗುಣಪಡಿಸಬಹುದು. ಕಾರಣ ರೈತರು ಇದನ್ನು ಗಮನಿಸಿಕೊಳ್ಬೇಕಾಗತ್ತೆ. ಪ್ರಾರಂಭಿಕ ಹಂತದಲ್ಲಿ ಮಾತ್ರ ಪರಿಣಾಮಕಾರಿ. ಕಾರಣ ಇದು ಪರಿಣಾಮಕಾರಿಯಾಗುವಂತಹ ಒಂದು ಚಿಕಿತ್ಸಾ ವಿಧಾನ. ಮತ್ತು ಇನ್ನು ಹಳ್ಳಿಗಳಲ್ಲಿ, ಅದರಲ್ಲೂ ನಮ್ಮ ಮಲೆನಾಡಿನ ಭಾಗದ ಅನೇಕ ಹಳ್ಳಿಗಳಲ್ಲಿ ಈ ಸೋಮವಾರದ ಗಿಡ ಅಂತಿದೆ. ಇದನ್ನು ಸಹಿತ ಈ ಕಾಯಿಲೆಗಳಲ್ಲಿ ಕೊಟ್ಟಾಗ ಅನೇಕ ಸಲ ಗುಣವಾದ ಸಂದರ್ಭವನ್ನು ನಾವು ನೋಡಿದ್ದೀವಿ. ನಾವು ಸಹಿತ ಸ್ವತಃ ಇದನ್ನು ಪರೀಕ್ಷೆ ಮಾಡಿ ಸಾಗರದಲ್ಲಿ ನಾವಿದ್ದಾಗ ಒಂದಷ್ಟು ಎಮ್ಮೆಗಳಿಗೆ ಪರೀಕ್ಷೆ ಮಾಡಿದಾಗ ಅತ್ಯುತ್ತಮವಾದ ಒಂದಷ್ಟು ಪರಿಣಾಮ ಬೀಳುತ್ತೆ ಅಂತ ಗೊತ್ತಾಗಿದೆ. ಆದರೆ ಇದರಿಂದನೇ ಸಂಪೂರ್ಣ ಗುಣ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಿದ್ರೆ ಸೋಮವಾರದ ಗಿಡ ಮುಂದೆ ಚಿತ್ರ ತೋರಿಸ್ತೇನೆ. ಇದನ್ನೇನು ಮಾಡಬೇಕು, ಸ್ವಲ್ಪ ತೊಗಟೆ ತೆಗೆದುಕೊಳ್ಬೇಕು, ಒಂದು 10ರಿಂದ 20 ಗ್ರಾಮನ್ನು ನಿಂಬೆ ಹುಳಿಯಲ್ಲಿ ತೇಯಬೇಕು ಚೆನ್ನಾಗಿ, ಅರಿಶಿಣದಲ್ಲಿ ಹದವಾಗಿ ಬೆರೆಸಬೇಕು, ರೋಗಪೀಡಿತ ಭಾಗಕ್ಕೆ ಸಂಪೂರ್ಣವಾಗಿ ಲೇಪಿಸಬೇಕು. ಎಷ್ಟು ಸಲ? ದಿನಕ್ಕೆ 3 ಬಾರಿ. ಎಷ್ಟು ದಿನದವರೆಗೆ ಅಂದರೆ ಕನಿಷ್ಠ 5ರಿಂದ 10 ದಿವಸದವರೆಗೆ ಇದನ್ನು ಹಚ್ಚಬೇಕು. ಇಲ್ಲಿ ಗಿಡದ ಚಿತ್ರವನ್ನು ನಾನು ಈಗ ತೋರಿಸಲಿಕ್ಕೆ ಹೊರಡ್ತೀನಿ. ಇದು ನೋಡಿ, ಸೋಮವಾರದ ಗಿಡದ ಚಿತ್ರ ಈ ರೀತಿ ಇರುತ್ತೆ ಗಿಡ. ಇದಕ್ಕೆ ಕ್ರೋಟಾನ್ ಅಬ್ಲಾಂಗಿ ಫೋಲಿಯಸ್ ಅಂತ ಕರೀತಾರೆ ಆಂಗ್ಲ ಭಾಷೆಯಲ್ಲಿ. ಕ್ರೋಟಾನ್ ಅಬ್ಲಾಂಗಿ ಫೋಲಿಯಸ್ ಮಲೆನಾಡಿನಲ್ಲಿ ಅತ್ಯಂತ ಅಲ್ಲೊಂದು ಇಲ್ಲೊಂದು ಅಪರೂಪಕ್ಕೆ ಸಿಗುವಂತಹ ಒಂದು ಗಿಡ. ಈ ಗಿಡವನ್ನು ಸಹಿತ ಬಳಸ್ಬೋದು. ಇದರ ಎಲೆ ಅಥವಾ ತೊಗಟೆ ಯಾವುದನ್ನು ಬೇಕಾದರೂ ಸಹಿತ ಬಳಸ್ಬೋದು. ಇದು ಘಮಘಮ ಪರಿಮಳ ಬೀರುವಂತಹ ಒಂದು ಉತ್ತಮ ಔಷಧೀಯ ಸಸ್ಯ. ಇದು ಕಾಡಿನಲ್ಲಿ ಸಹಿತ ಅನೇಕ ದೊಡ್ಡದಾಗಿ ಬೆಳ್ಕೊಂಡಿರುತ್ತೆ. ಇದಕ್ಕೆ ಸೋಮವಾರದ ಗಿಡ ಅಥವಾ ಕ್ರೋಟಾನ್ ಅಬ್ಲಾಂಗಿಫೋಲಿಯಸ್ ಅಂತ ಹೇಳ್ತಾರೆ. ಪಶ್ಚಿಮ ಘಟ್ಟದಲ್ಲಿ ಬಹಳ ಸಾಮಾನ್ಯವಾಗಿ ಇರುವಂತಹ ಒಂದು ಗಿಡ. ಇದಕ್ಕೆ ಗಾಳಿ ಔಷಧಿ ಗಿಡ ಅಂತ ಸಹಿತ ಹೇಳ್ತಾರೆ. ಈ ರೀತಿ ಎಲೆಗಳು ಬಹಳ ಹುದುಸಾಗಿರ್ತವೆ ಮತ್ತು ಎಲೆ ಏನಿದೆ ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಸ್ವಲ್ಪ ಬೆಳೆದಾಗ ಎಲೆ ಈ ರೀತಿ ಕಾಣ್ಬೋದು. ಸೋಮವಾರದ ಗಿಡ ಅಥವಾ ಕ್ರೋಟಾನ್ ಅಬ್ಲಾಂಗಿ ಫೋಲಿಯಸ್ ಇದು. ಅಥವಾ ಈ ಗಿಡನ ಮನೆಯ ಬಾಗಿಲಲ್ಲೇ ಕೆಲವು ಸಲ ಎಲ್ಲ ಬೆಳೆಸ್ಬೋದು. ಇದಕ್ಕೂ ಕೆತ್ತಲೆ ಬಾವಿಗೆ ಅತ್ಯಂತ ಪರಿಣಾಮಕಾರಿಯಾಗಿ ಬಂದಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಏನು ಮಾಡಬೇಕು ಅಂತಂದರೆ, ಈ ಇಷ್ಟೊಂದು ಸ್ವಲ್ಪ ತೊಗಟೆ ತೆಗೆದುಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ನಿಂಬೆ ರಸದಲ್ಲಿ ತೇಯಬೇಕು. ಅದಾದಮೇಲೆ ಇದನ್ನು ಹಚ್ಚಬಹುದು. ಇದಲ್ಲದೆ ಚಿಕಿತ್ಸೆ ನಂತರ ನೋಡಿ ಇಲ್ಲಿ ಒಂದಷ್ಟು ಎಮ್ಮೆಗಳು ಗುಣವಾಗಿರೋದನ್ನು ನೋಡ್ಬೋದು. ಆದರೆ ಪ್ರಾರಂಭಿಕ ಹಂತದಲ್ಲಿದ್ದಾಗ ಮಾತ್ರ, ಯಾವುದೇ ಕಾರಣದಲ್ಲಿ ಪ್ರಾರಂಭಿಕ ಹಂತದಲ್ಲಿ, ನಂತರದ ಚಿಕಿತ್ಸೆ ಏನನ್ನು ಪರಿಣಾಮಕಾರಿ ಆಗಲ್ಲ. ಚಿಕಿತ್ಸೆಯ ನಂತರ ಸಾಮಾನ್ಯವಾಗಿ ಈ ರೀತಿ ಆ ಮೊಲೆಬಾವು ಕಡಿಮೆ ಆಗಿದ್ದನ್ನು ನೋಡ್ಬೋದು ನಾವು. ಕಾರಣ ಇದನ್ನು ಬಳಸ್ಬೋದು ಅಷ್ಟೇ, ಇದ್ದರೆ ಮಾತ್ರ. ಇಲ್ಲದೆ ಹೋದರೆ ಏನೂ ಅವಶ್ಯಕತೆ ಇಲ್ಲ. ಸ್ಥಳೀಯವಾಗಿ ಲಭ್ಯ ಇರುವಂತಹ ಪಶುವೈದ್ಯರ ಹತ್ರ ಏನು ಚಿಕಿತ್ಸೆ ಇದೆ ಅದನ್ನೇ ಮಾಡಿಸ್ಬೇಕು.
ಚಿಕಿತ್ಸೆಯ ನಂತರ ಕೆಲವೊಮ್ಮೆ ಏನಾಗುತ್ತೆ, ಈ ರೀತಿ ಸ್ಟೆನೋಸಿಸ್ ಆಗುತ್ತೆ, ಸಂಪೂರ್ಣವಾಗಿ ಗುಣ ಆಗಲ್ಲ. ಇದೊಂದು ಈ ಕಾಯಿಲೆಯ ಒಂದು ಕಾಂಪ್ಲಿಕೇಶನ್ ಅಂತ ಸಹಿತ ಹೇಳ್ಬೋದು. ಚಿಕಿತ್ಸೆಗೆ ಮೊದಲು ಹೀಗಿತ್ತು, ಚಿಕಿತ್ಸೆಯ ನಂತರ ಹೀಗೆ ಗುಣವಾಗಿದೆ. ಹಾಗಿದ್ದರೆ ಸೋಮವಾರದ ಗಿಡದ ತೊಗಟೆ, ನಿಂಬೆ ರಸ ಮತ್ತು ಅರಿಶಿಣ ಇವನ್ನ ಉರಿಯೂತ ನಿವಾರಣೆ ಮಾಡುವಂತಹ ಅಥವಾ ನೋವಿಗೆ ತಡೆಯುಂಟು ಮಾಡುವ ಗುಣಲಕ್ಷಣಗಳನ್ನು ಹೊಂದಿವೆ. ಇದನ್ನು ಶ್ರೀಮತಿ ಇಂದು ಅವರು, ನಮ್ಮ ವಿದ್ಯಾರ್ಥಿನಿ, ಅವರು ಪ್ರಯೋಗ ಮಾಡಿದ್ದಾರೆ. ಈ ಗುಣಗಳೇ ಮೊಲೆಬಾವು ಕಾಯಿಲೆಗೆ ಉಪಯೋಗಿಸೋದಕ್ಕೆ ಮುಖ್ಯ ಕಾರಣ ಆಗಿದೆ ಎಂದು ಮಿಶ್ರಾ ಅವರು 1991ರಲ್ಲಿ ಒಂದು ವರದಿಯನ್ನು ಇದರಲ್ಲಿ ಮಾಡಿದ್ದಾರೆ. ಕಾರಣ ಮೊಲೆಬಾವು ಕಾಯಿಲೆಯನ್ನು ಪ್ರಾರಂಭಿಕ ಹಂತದಲ್ಲಿಯೇ ಉಪಚರಿಸಿದರೆ ಮಾತ್ರ, ಅದು ಕಾಯಿಲೆ ಗೊತ್ತಾದ 2 ಅಥವಾ 3 ದಿವಸದಲ್ಲಿ ಈ ಕಾಯಿಲೆಯನ್ನು ಗುಣಪಡಿಸಬೇಕು. ಇದು ಬಹಳ ಮುಖ್ಯವಾಗಿ 2 ಅಥವಾ 3 ದಿವಸಗಳಲ್ಲಿ. ಅನೇಕ ಜನ ರೈತರು ಏನು ಮಾಡ್ತಾರೆ ಅಂತಂದರೆ, ಸುಮಾರು ದಿವಸ ಆದಮೇಲೆ ಅದು ಇದು ಹಳ್ಳಿ ಔಷಧಿಗಳನ್ನೆಲ್ಲ ಮಾಡಿ ನಂತರ ಬಳಲಿ ಬೆಂಡಾದ ಮೇಲೆ ನಮ್ಮನ್ನು ಸಂಪರ್ಕ ಮಾಡ್ತಾರೆ. ಆದರೆ ಆ ಸಂದರ್ಭದಲ್ಲಿ ಈ ಕಾಯಿಲೆಗೆ ಯಾವುದೇ ಒಂದು ಉತ್ತಮ ಚಿಕಿತ್ಸೆ ಲಭ್ಯ ಆಗಲ್ಲ, ಕೊಳೆತು ಹೋಗ್ಬಿಡುತ್ತೆ. ಇದು ಸಹಿತ ನಾವು ಗಮನಿಸಿಕೊಳ್ಬೇಕು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ ಅಂತಂದರೆ ಬಾಧಿತ ಎಮ್ಮೆ ಅಥವಾ ಪಶುವಿನ ಏನಿದೆ ಅದನ್ನು ನೋಡಬೇಕಾದ್ರೆ, ಬಾಧಿತ ಎಮ್ಮೆ ಅಥವಾ ಇದನ್ನು ಕರಿಬೇಕಾದ್ರೆ ಏನು ಮಾಡಬೇಕು, ಸಾಮಾನ್ಯವಾಗಿ ಈ ಎಮ್ಮೆಯ ಇಲ್ಲಿ ನೋಡಿದಾಗ ಇದನ್ನು ಆದಷ್ಟು ಹಾಲು ಹಿಂಡಬಾರದು ಇದನ್ನು. ಕಾರಣ
Slide. Slide.
ಈ ಹಂತದಲ್ಲಿ ಏನು ಮಾಡಬೇಕು ಅಂತಂದರೆ, ಈ ಮೊಲೆಯನ್ನು ಇದನ್ನು ಮಾಡುವ ಬದಲು ಚಿಕಿತ್ಸೆಯನ್ನು ಮಾಡುವ ಮೊದಲು ಏನು ಮಾಡಬೇಕು ಅಂತಂದರೆ, ಸಾಮಾನ್ಯವಾಗಿ ಕರವನ್ನು ಬಿಡಲೇಬಾರದು. ಬಾಧಿತ ಹಸುವನ್ನು ಅಥವಾ ಎಮ್ಮೆಯನ್ನು ಪ್ರತ್ಯೇಕವಾಗಿ ಕಟ್ಟಬೇಕು. ಇದು ಹಸುಗಳಲ್ಲಿ ಸಹಿತ ಬರುತ್ತೆ. ಆದ್ದರಿಂದ ನಾವು ಎಮ್ಮೆಗಳ ಬಗ್ಗೆ ವಿಶೇಷವಾಗಿ ಒಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದೇವೆ. ಹಸುಗಳಲ್ಲಿ ಸಹಿತ ಅತ್ಯಂತ ಸಾಮಾನ್ಯವಾದ ಒಂದು ಕಾಯಿಲೆ. ಕಾರಣ ಇದರಲ್ಲಿ ಹಾಲನ್ನು ಹಿಂಡಬೇಕಾದ್ರೆ ಯಾವುದೇ ಕಾರಣಕ್ಕೆ ಇದನ್ನು ಏನು ಮಾಡಬಾರ್ದು, ಜೋರಾಗಿ ಹಾಲು ಹಿಂಡಬಾರ್ದು. ಅಥವಾ ಹಿಂಡಬೇಕಾದ್ರೆ ಸಹಿತ ಚೆನ್ನಾಗಿ ಬೆಣ್ಣೆ ಅಥವಾ ಗ್ಲಿಸರಿನ್ ಹಚ್ಚಿ ಅದನ್ನು ಹಿಂಡಬೇಕು. ಹಾಲನ್ನು ಕರ ಕುಡಿಲೇಬಾರದು, ಇದು ಬಹಳ ಮುಖ್ಯವಾಗಿ ಇರಬೇಕು. ಮತ್ತು ಒಂದು ಎಮ್ಮೆಯಿಂದ ಹಾಲನ್ನು ಕರೆದು ಮತ್ತೊಂದು ಎಮ್ಮೆಯ ಹಾಲನ್ನು ಕರಿಬೇಕಾದ್ರೆ ಕೈಯನ್ನು ಸ್ವಚ್ಛವಾಗಿ ಸೋಪಿನಲ್ಲಿ ತೊಳ್ಕೊಂಡ್ಬಿಟ್ರು ಸಾಕು, ಈ ಕಾಯಿಲೆ ಬರಲ್ಲ. ಕಾರಣ ಈ ಹಂತದಲ್ಲಿ ಈ ಕಾಯಿಲೆಯನ್ನು ಗಮನಿಸಿಕೊಳ್ಳಬೇಕು. ಎಂದಿನಂತೆ ನನ್ನ ವಿನಂತಿ ಏನು ಅಂತಂದರೆ, ನೀವು ಏನೇ ಮಾಡಿ ಏನಾದರೂ ಚಿಕಿತ್ಸೆಯನ್ನು ಆಧುನಿಕ ವಿಜ್ಞಾನದ ಗಮನವನ್ನು ಸೆಳೆದು ಇದರಲ್ಲಿ ಮಾಡಬೇಕು. ಮತ್ತು ಸ್ಥಳೀಯ ಚಿಕಿತ್ಸೆಗಳು ಒಂದಿಷ್ಟು ಪರಿಣಾಮಕಾರಿ, ಆದರೆ ಅದಕ್ಕೆ ಯಾವುದೇ ಒಂದು ವೈಜ್ಞಾನಿಕವಾದ ಆಧಾರಗಳಿಲ್ಲದೆ ನಾವು ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದು ಅಷ್ಟು ಪರಿಣಾಮಕಾರಿ ಆಗಲ್ಲ. ಅಂತ ಕಾರಣ ಈ ಹರ್ಪಿಸ್ ವೈರಾಣು ಪೀಡಿತ ಮೊಲೆಬಾವು ಎಮ್ಮೆಗಳಲ್ಲಿ ಇನ್ನು ಮೇಲೆ ಬಹಳ ಸಾಮಾನ್ಯವಾಗಿರುತ್ತೆ. ಇದು ಪ್ರಾರಂಭಿಕ ಹಂತದಲ್ಲಿಯೇ ಇದನ್ನು ಗುರುತಿಸಿಬಿಟ್ಟು ಪಶುವೈದ್ಯರ ಹತ್ರ ಚಿಕಿತ್ಸೆಯನ್ನು ಆದಷ್ಟು ಶೀಘ್ರ ಮಾಡಬೇಕು. ಪಶುವೈದ್ಯರು ಏನು ಮಾಡ್ತಾರೆ ಅಂತಂದರೆ ಇದಕ್ಕೆ ನೋವು ನಿವಾರಕವನ್ನು ಕೊಡ್ತಾರೆ. ಸೂಕ್ತವಾದಂತಹ ನೋವು ನಿವಾರಕವನ್ನು ಒಂದು 2ರಿಂದ 3 ದಿವಸ ಕೊಟ್ಟಾಗ ಇದರಲ್ಲಿರುವಂತಹ ಬಾವು ಕಡಿಮೆ ಆಗುತ್ತೆ. ಅದಾದಮೇಲೆ ಅದಕ್ಕೆ ವೈರಾಣುನಾಶಕ ಔಷಧಿಯನ್ನು ಚುಚ್ಚುಮದ್ದಿನ ಮೂಲಕ ಕೊಡ್ಬೋದು. ಆದರೆ ಇದನ್ನೆಲ್ಲ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಹಾಲು ಇದ್ದಕ್ಕಿದ್ದಾಗೆ ಕಡಿಮೆ ಆಗುತ್ತೆ. ಇದು ಬಹಳ ಒಂದು ಸಾಮಾನ್ಯ ಪ್ರಕ್ರಿಯೆ. ಆದರೆ ಕಾಯಿಲೆ ಕಡಿಮೆ ಆದ ನಂತರ ಕ್ರಮೇಣ ಹಾಲು ಬರ್ಬೋದು. ಕಾರಣ ಇದನ್ನು ಗಮನಿಸಿಟ್ಕೊಳ್ಬೇಕು. ಯಾವುದೇ ಒಂದು ಔಷಧಿ ಅಥವಾ ಇದನ್ನು ಮಾಡಿದಾಗ ಹಾಲು ತೀವ್ರವಾಗಿ ಕಡಿಮೆ ಆಗುತ್ತೆ ಎಮ್ಮೆಗಳಿಗೆ. ಮತ್ತು ಈ ಕರುಗಳಿಗೆ ಸಹಿತ ಹಾಲು ಕಡಿಮೆ ಆಗುತ್ತೆ. ಮತ್ತು ಆದಷ್ಟು ಈ ರೀತಿಯ ಕಾಯಿಲೆ ಕಂಡು ಬಂದಾಗ ಒಂದು ಕೊಟ್ಟಿಗೆಯಲ್ಲಿ ಒಂದು ಎಮ್ಮೆಗೆ ಬಂದರೆ ಖಂಡಿತ ಇದು ಮತ್ತೊಂದು ಎಮ್ಮೆಗೆ ಬಂದೇ ಬರುತ್ತೆ. ಕಾರಣ ಬಹಳ ಹುಷಾರಾಗಿ ಇದನ್ನು ಚಿಕಿತ್ಸೆಯನ್ನು ಮಾಡಿಸ್ಬೇಕು. ಮತ್ತು ಒಂದರಿಂದ ಮತ್ತೊಂದಕ್ಕೆ ಹಬ್ಬದಂಗೆ ನಾವು ನೋಡ್ಕೊಳ್ಬೇಕು. ಇದು ಬಹಳ ಮುಖ್ಯವಾದ ಒಂದು ವಿಚಾರ. ಕಾರಣ ಇಷ್ಟೊತ್ತು ಕೇಳಿದಿರಿ. ಈ ವಿಡಿಯೋ ಏನಿದೆ ಇದನ್ನು ನೀವೇನು ಮಾಡಬೇಕು, ರೈತರು ಅನೇಕ ಜನಕ್ಕೆ ಹಂಚಿಕೊಳ್ಬೇಕು. ಆಗೇನಾಗತ್ತೆ ಅಂತಂದರೆ ಈ ರೀತಿಯ ತೊಂದರೆ ಉಂಟಾದಾಗ ಬೇಗ ಚಿಕಿತ್ಸೆ ದೊರಕಿ ಅವರ ಎಮ್ಮೆ ಗುಣ ಆದರೆ ನಮ್ಮ ಶ್ರಮ ಇದಕ್ಕೆ ಸಾರ್ಥಕ ಅಂತ ಹೇಳ್ತಾ ಈ ವಿಷಯವನ್ನು ಇವತ್ತು ಮುಗಿಸೋಣ. ನಮಸ್ಕಾರ.